ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನು ಕೇಳೋಣ. ಒಂದೂರಲ್ಲಿ ರಾಮು ಮತ್ತು ರಾಜ ಅಂತ ಅಣ್ಣ ತಮ್ಮ ಇರ್ತಾರೆ. ಅಂದಾಗ ರಾಮು ತುಂಬ ಕಷ್ಟಕಾರಿ. ಅವನು ಎಲ್ಲವನ್ನ ಏನೇ ಒಂದು ಮಾಡ್ತಾನೆ ಅಂದರೆ ಕಷ್ಟಪಟ್ಟು ಕೆಲಸವನ್ನು ಮಾಡಿ ದುಡಿದು ತಿಂತಾ ಇರ್ತಾನೆ. ಹಾಗೇನೆ ಆಮೇಲೆ ಸ್ವಲ್ಪ ದಿನಗಳು ಕಳೀತಾ ಹೋಗುತ್ತೆ. ಆಗ ಅವನು ಬೆಳೀತಾ ಇರೋದನ್ನು ನೋಡಿ ರಾಜನ ಹೆಂಡತಿ ಅವಳಿಗೆ ಹೊಟ್ಟೆಕಿಚ್ಚು ಬರ್ತಾ ಇರುತ್ತೆ. ಆಗ ಅವಳು ಹೇಳ್ತಾಳೆ, ನೋಡ್ರಿ ಇವತ್ತು ನಾನು ನೀವು ಇಬ್ಬರೂ ಎಲ್ಲಾದರೂ ಒಂದು ಟ್ರಿಪ್ ಹೋಗೋಣ. ಅಂದಾಗ ನಿಮ್ಮ ತಮ್ಮನಿಗೆ ಹೇಳಿ ನಮ್ಮ ಹೊಲದಲ್ಲೂ ಸ್ವಲ್ಪ ಉಳುಮೆಯನ್ನು ಮಾಡಲಿಕ್ಕೆ ಅಂತ ಹೇಳ್ತಾನೆ. ಸರಿ ಆಯಿತು, ಹೋಗ್ತಾರೆ. ಹೋಗ್ಬಿಟ್ಟು ರಾಮುಗೆ ಹೇಳ್ತಾನೆ, ರಾಮು ನಂಗೆ ಸ್ವಲ್ಪ ಆಚೆ ಕೆಲಸ ಇದೆಯಪ್ಪ, ಸ್ವಲ್ಪ ನನ್ನ ಹೊಲದಲ್ಲಿ ಉಳುಮೆ ಮಾಡ್ತೀಯಾ ಅಂತ. ರಾಮು ತುಂಬ ಒಳ್ಳೆಯವನು, ಅವನು ಯಾವುದಕ್ಕೂ ಸಹ ಆಗಲ್ಲ ಇಲ್ಲ ಅಂತ ಹೇಳ್ತಾ ಇರಲಿಲ್ಲ. ಆಯ್ತಣ್ಣ ನಾನು ಮಾಡ್ತೀನಿ, ನೀನು ಹೋಗ್ಬಿಟ್ಟು ಬಾ ಆರಾಮಾಗಿ ಅಂತ ಹೇಳ್ತಾನೆ. ಆಮೇಲೆ ಸರಿ ಹೋಗ್ತಾನೆ. ಅಂದಾಗ ರಾಮು ತುಂಬ ಕಷ್ಟಪಡ್ತಾ ಇರ್ತಾನೆ. ಅವನ ಹೊಲದಲ್ಲೂ ಉಳುಮೆ ಮಾಡ್ತಾನೆ, ಮತ್ತು ಅವರ ಅಣ್ಣನ ಹೊಲದಲ್ಲೂ ಸಹ ಉಳುಮೆ ಮಾಡ್ತಾನೆ. ಅದಾದ ನಂತರ ರಾಮನ ಹೆಂಡತಿ ಬಂದು ಕೇಳ್ತಾರೆ, ಅರೆ ನೀವು ಇಷ್ಟೊಂದು ಕಷ್ಟಪಡ್ತಾ ಇದ್ದೀರಲ್ಲ, ಸ್ವಲ್ಪ ಆರಾಮ್ ತಗೋಬಾರ್ದಾ ಅಂತ ಕೇಳ್ತಾರೆ. ಆಗ ಇಲ್ಲ ಇಲ್ಲ, ಈಗ ನಾವು ಆರಾಮ್ ತಗೊಂಡ್ರೆ ಮುಂದೆ ನಮ್ಮ ಭವಿಷ್ಯ ಹೇಗೆ, ಅದಕ್ಕೆ ಈಗ ನಾವು ಆರಾಮ್ ಮಾಡಬಾರ್ದು, ಎಷ್ಟಾಗುತ್ತೆ ಅಷ್ಟು ನಾವೀಗ ಕಷ್ಟಪಟ್ಟರೆ ಮುಂದೆ ನಮಗೆ ಭಗವಂತ ಸುಖ ಕೊಟ್ಟೇ ಕೊಡ್ತಾನೆ. ಅಂದಾಗ ಅವನು ಯಾರಿಗೂ ಸಹ ಅಂದಾಗ ಭೇದ ಭಾವ ಮಾಡ್ತಾ ಇರಲಿಲ್ಲ, ಅವ್ರಿಗಿಷ್ಟು ಮಾಡಬೇಕು ಇವ್ರಿಗಿಷ್ಟು ಮಾಡಬೇಕು ಅಂತ ಎಲ್ಲರಿಗೂ ಸಮಾನ ಸ್ಥಿತಿಯಲ್ಲಿ ಮಾಡ್ತಾ ಇದ್ದ. ಮತ್ತು ಅವ್ರ ಊರಲ್ಲಿ ಯಾರೇ ಬಂದು ರಾಮು ಸ್ವಲ್ಪ ಹೆಲ್ಪ್ ಮಾಡ್ತೀಯಾ ಅಂದ್ರೂ ಸಹ ಇಲ್ಲ ಅಂತ ಹೇಳ್ತಾ ಇರಲಿಲ್ಲ, ಹೋಗಿ ಅವರಿಗೆ ಹೆಲ್ಪನ್ನು ಮಾಡ್ತಾ ಇದ್ದ. ಆಮೇಲೆ ಸ್ವಲ್ಪ ದಿನಗಳು ಹಾಗೆ ಕಳೀತು. ಅವರ ಅಣ್ಣ ಒಂದು ದಿನ ಎರಡು ದಿನ ಅಂತ ಅಂದ್ಕೊಂಡು ಒಂದು ವಾರ ಆಯಿತು. ಆಮೇಲೆ ಸರಿ ಆಯಿತು ಬಂದರು. ಬಂದಾದ ನಂತರ ಆ ತಮ್ಮನಿಗೆ ರಾಮನಿಗೆ ಒಂದು ಧನ್ಯವಾದನೂ ಸಹ ಹೇಳಲಿಲ್ಲ. ಆದರೆ ಅವನ ಒಂದು ಏನು ಬಿತ್ತನೆ ಮಾಡಿದ್ದ ಎಲ್ಲ ಚೆನ್ನಾಗಿ ಬಂತು. ಚೆನ್ನಾಗಿ ಬಂದಾದ ನಂತರ ಇನ್ನೇನು ಫಸಲು ಬರುವಂಥ ಸಮಯದಲ್ಲಿ ತುಂಬ ಜೋರಾಗಿ ಮಳೆ ಬಂದು ಎಲ್ಲ ಹಾಳಾಗೋಯ್ತು. ಆದರೆ ರಾಮನ ಒಂದು ಫಸಲು ಏನಿತ್ತು ತುಂಬ ಚೆನ್ನಾಗಿತ್ತು. ಆಗ ಇವನೇನು ಮಾಡ್ತಾನೆ, ಬಂದು ರಾಮನನ್ನು ಬೈತಾನೆ, ನೀನೇನು ಮಾಡಿದೆ ನನ್ನ ಜಮೀನಲ್ಲಿ, ಎಲ್ಲ ಹಾಳಾಗೋಯ್ತಲ್ಲ ಫಸಲು ಅಂತ. ಆಗ ಹೇಳ್ತಾನೆ, ಅಣ್ಣ ನನ್ನ ಜಮೀನಲ್ಲಿ ನಾನು ಎಷ್ಟು ಮಾಡಿದ್ದೋ ಅಷ್ಟೇ ನಿನ್ನ ಜಮೀನಲ್ಲೂ ಸಹ ನಾನು ಮಾಡಿದ್ದೀನಿ, ಎಲ್ಲ ಚೆನ್ನಾಗೇ ಬಂತು, ನೀನು ಬೇಗ ಅದನ್ನು ತೆಗಿಲಿಲ್ಲ, ಅದಕ್ಕೆ ಎಲ್ಲ ಮಳೆ ಬಂದು ಹಾಳಾಯಿತು ಅಂದಾಗ ಅದಕ್ಕೆ ನಾನೇನು ಮಾಡೋಕ್ಕಾಗತ್ತೆ ಅಂತ ಹೇಳ್ದ. ಹಾಗೆಯೇ ನಾವು ಸಮಯದಲ್ಲಿ ಯಾವಾಗ ನಮಗೇನು ಪಡ್ಕೋಬೇಕು ಏನು ಮಾಡ್ಕೋಬೇಕು ಆ ಸಮಯವನ್ನು ನಾವು ನಿದ್ದೆ ಮಾಡಿಕೊಂಡು ಹಂಗೆ ಓಡಾಡಿಕೊಂಡು ಕಾಲ ಕಳೆದ್ರೆ ಲಾಸ್ಟಲ್ಲಿ ನಮಗೆ ಅಂಥ ಸಮಯ ಬರುತ್ತೆ, ಆಮೇಲೆ ಪಶ್ಚಾತ್ತಾಪನೇ ಪಡಬೇಕಾಗತ್ತೆ. ಅದಕ್ಕೆ ಬಾಬರವರು ಸಹ ನಮಗೀಗ ಹೇಳ್ತಾರೆ, ಮಕ್ಕಳೇ ಈಗ ನೀವೇನೇ ಒಂದು ಸಂಪಾದನೆ ಮಾಡ್ಕೋಬೇಕು ಅಥವಾ ವಿಕರ್ಮ ವಿನಾಶ ಮಾಡ್ಕೋಬೇಕು ಅಥವಾ ಪುಣ್ಯವನ್ನು ಜಮಾ ಮಾಡ್ಕೋಬೇಕು, ಏನೇ ಮಾಡ್ಕೋಬೇಕಾ ಅದು ಈ ಸಮಯ ಆಗಿದೆ. ಈಗ ನಾವು ತಿಂದು ಕುಳಿತು ನಿದ್ದೆ ಮಾಡಿ ಹಾಗೆ ಹೀಗೆ ಟೈಮ್ ಪಾಸ್ ಮಾಡಿದ್ರೆ ಮತ್ತೆ ನಾವು ಮತ್ತೆ ಆ ಒಂದು ಸಮಯ ಇರ್ಬೋದು, ಆ ಒಂದು ಸಂಪಾದನೆ ಇರ್ಬೋದು, ಅಥವಾ ಆ ಒಂದು ಪುಣ್ಯ ಇರ್ಬೋದು, ನಾವು ಪಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಈಗ ನಾವು ಒಂದೊಂದು ಕ್ಷಣವನ್ನು ಒಂದು ವ್ಯಾಲ್ಯೂಬಲ್ ಅಂತ ತಿಳ್ಕೊಂಡು ನಾವು ಬಾಬರವ್ರ ಜೊತೆ ಸಂಪಾದನೆ ಅಂದರೆ ಬಾಬನ ನೆನಪಿನಲ್ಲಿ ಎಲ್ಲವನ್ನ ಸಂಪಾದನೆ ಮಾಡ್ಕೊಳ್ತಾ ಹೋಗೋಣ. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಓಂ ಶಾಂತಿ.